Thank you Jesus, praise you Jesus, I love you Jesus. ಸ್ತೋತ್ರ ಕರ್ತನೆ. ಹೌದು ಯೇಸಪ್ಪ, ಈ ಒಂದು ನಿಮಿಷದಲ್ಲಿ ಸಂಪೂರ್ಣವಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚೋಣ. ನಿಮ್ಮ ಪ್ರಸನ್ನತೆಗಾಗಿ ಸ್ತೋತ್ರ. ನಿಮ್ಮ ಪರಿಶುದ್ಧವಾದಂತ ಈ ಸಂಜೆಯ ವೇಳೆಯಲ್ಲಿ ನಿಮ್ಮ ಕೃಪೆಯೊಂದಿಗೆ, ನಿಮ್ಮ ಕರುಣೆಯೊಂದಿಗೆ ನಮ್ಮನ್ನ ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನನ್ನನ್ನು ಈ ರಿವಿಷನ್ ಕ್ಲಾಸಿನಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರನ್ನು ಹೆಸರಿಡಿದು ಕರೆದಿರುವುದಕ್ಕಾಗಿ ಸ್ತೋತ್ರ ಯೇಸಪ್ಪ. ನಿಮ್ಮ ಪ್ರೀತಿಗಾಗಿ, ನಿಮ್ಮ ಕರುಣೆಗಾಗಿ ಸ್ತೋತ್ರ ಯೇಸಪ್ಪ. ಹೌದು ಯೇಸಪ್ಪ, ಇಲ್ಲಿರುವ ಪ್ರತಿಯೊಬ್ಬರ ಆತ್ಮ ಪ್ರಾಣ ಶರೀರವನ್ನು ಸ್ವಾಮಿ ನಿಮ್ಮ ಪರಿಶುದ್ಧವಾದ ಕರಗಳಿಗೆ ನಾನು ಸಮರ್ಪಿಸಿಕೊಟ್ಟಿದ್ದೇನೆ ಯೇಸಪ್ಪ. ಅದಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಯೇಸುವೆ, ಈಗ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಏನೆಲ್ಲ ಕೇಳಿದ್ದೆನೋ ಅದು ನಿಮ್ಮ ಮೂಲಕ ಮಾತ್ರವೇ ಪಡದಾಯ್ತೆಂದು ನಂಬಿ ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್. ನಾವು ದಾವೀದನ ಜೀವನ ಶೈಲಿಯ ಬಗ್ಗೆ ನಾವು ಧ್ಯಾನಿಸುತ್ತಿದ್ದೆವು. ದೇವರು ನಮ್ಮೆಲ್ಲರನ್ನು ಏನಂತ ಕರೆದಿದ್ದಾರೆ? ಈ ಜಗತ್ತಿಗೆ ಅಡಿಪಾಯ ಹಾಕುವ ಮೊದಲೇ ಒಂದು ನಿರ್ದಿಷ್ಟವಾದ ಯೋಜನೆಯನ್ನು ಈಗಾಗಲೇ ಹಾಕಿಕೊಂಡಿದ್ದಾರೆ. ತದನಂತರ ಇದು ತಕ್ಕ ಸಮಯವೆಂದು ನಮ್ಮ ಒಬ್ಬೊಬ್ಬರನ್ನು ಈ ಭೂಲೋಕಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಈಗ ನಮ್ಮ ಕೆಲಸ ಏನೆಂದರೆ ದೇವರ ಸ್ಥಿರವಾದ ಉದ್ದೇಶ ಏನೆಂದು ಕಂಡು ಹಿಡಿದುಕೊಂಡು ಮತ್ತು ಅದರ ಹಿಂದೆ ಇರುವ ಉದ್ದೇಶದ ಕಡೆ ಗಮನವನ್ನು ಕೇಂದ್ರೀಕರಿಸಿ ನಮ್ಮ ಜೀವನದಲ್ಲಿ ಏನೇ ಗಲಿಬಿಲಿ, ಎಂತ ಸಂದಿಗ್ಧ ಪರಿಸ್ಥಿತಿಗಳು ಬಂದರೂ ಕೂಡ ನಾವು ಯಾವ ಕಾರಣಕ್ಕೂ ಅನುಮತಿ ಕೊಟ್ಟು ಗೊಂದಲಕ್ಕೆ ಈಡಾಗದೆ ಬದಲಾಗಿ ಆ ದೇವರು ಹಾಕಿಕೊಂಡಂತಹ ಯೋಜನೆಯ ಕಡೆ ನಮ್ಮ ಗಮನವನ್ನ ಕೇಂದ್ರೀಕರಿಸಿ ಆ ನಿಟ್ಟಿನಲ್ಲಿ ಮುಂದೆ ನೋಡುತ್ತಾ ಹೋಗಬೇಕೆಂಬುದನ್ನು ಕಲಿಯುತ್ತಾ ಇದ್ದೀವಿ. Thank you Jesus, praise you Jesus, hallelujah. ಒಂದು ಅಂಶವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಪ್ರಿಯರೇ. ಅದು ಏನಂತ ಅಂದರೆ, ನೀವು ನಮ್ಮ ದೃಷ್ಟಿಯನ್ನು ದೇವರ ಯೋಜನೆಯ ಕಡೆ ಸ್ಥಿರವಾದ ಯೋಜನೆಯ ಗಮನವನ್ನು ಕೇಂದ್ರೀಕರಿಸುವಾಗ ಈ ಭೂಲೋಕದಲ್ಲಿ ಕಷ್ಟ ಸಂಕಟಗಳು ಬಂದೇ ಬರುತ್ತವೆ. ಯಾಕೋಬನ ಗ್ರಂಥದಲ್ಲಿ ನಾವು ನೋಡುತ್ತೇವೆ, 1ನೇ ಅಧ್ಯಾಯ ವಾಕ್ಯ 2ರಿಂದ 4ನೇ ವಚನವರೆಗೆ. ನೀವು ನಿಮ್ಮ ಜೀವನದಲ್ಲಿ ವಿಶ್ವಾಸದಲ್ಲಿ ದೇವರ ಯೋಜನೆಯನ್ನು ಹಿಂಬಾಲಿಸಿಕೊಂಡು ಹೋಗುವಾಗ ಆ ವಿಶ್ವಾಸವನ್ನು ತಡೆಗಟ್ಟಲಿಕ್ಕಾಗಿ, ಆ ವಿಶ್ವಾಸವನ್ನ ಶೋಧನೆಗೆ ಒಳಪಡಿಸಲಿಕ್ಕಾಗಿ, ನಿಮ್ಮನ್ನ ಗೊಂದಲಕ್ಕೆ ಈಡು ಮಾಡಲಿಕ್ಕಾಗಿ ಕಷ್ಟ ಸಂಕಟಗಳು ಅಥವಾ ಶೋಧನೆಗಳು ಬಂದಾಗ ನೀವು ಆ ಸಮಯವನ್ನ ಆನಂದ ಪಡಲಿಕ್ಕೆ ಎಂಬುದಾಗಿ ತಿಳಿದು ಅದರ ಕಡೆ ಗಮನವನ್ನು ಅದರ ಕಡೆ ಗಮನವನ್ನು ಕೊಟ್ಟು ಆನಂದ ಪಡುವುದಾದರೆ ಆ ಸಮಸ್ಯೆಗಳು ದೇವರ ಯೋಜನೆಯ ಹಾದಿಯಿಂದ ನಿಮ್ಮನ್ನು ಬೇರೆ ಕಡೆ ಕರೆದುಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ. Thank you Jesus. ಯಾಕೆಂದರೆ ನಾವು ದೇವರ ಯೋಜನೆಯ ಮಗುವಾಗಿದ್ದೇವೆ. ನಮ್ಮ ಜೀವನದಲ್ಲಿ ಕಷ್ಟ ಸಂಕಟಗಳು, ಶೋಧನೆಗಳು ಬರುವಾಗ ಅದು ನಮ್ಮನ್ನು ಹಾಳು ಮಾಡಲಿಕ್ಕಲ್ಲ, ನಾವು ಕೆಳಮಟ್ಟಕ್ಕೆ ಹೋಗಲಿಕ್ಕಲ್ಲ, ಬದಲಾಗಿ ದೇವರ ಯೋಜನೆಯ ಅಡಿಯಲ್ಲಿ ನಮ್ಮನ್ನ ಇನ್ನೊಂದು ಹಂತಕ್ಕೆ ಮೇಲೆ ಕರೆದುಕೊಂಡು ಆ ಹಾದಿಯಲ್ಲಿ ದೇವರ ಯೋಜನೆಯನ್ನು ಪರಿಪೂರ್ಣಗೊಳ್ಳಲಿಕ್ಕೋಸ್ಕರ ಅವುಗಳೆಲ್ಲವೂ ನಿಮಗೆ ಸಹಾಯ ಮಾಡಲಿಕ್ಕೆ ಬಂದಿರುವಂತದ್ದು. Thank you Jesus, praise you Jesus, hallelujah. ಅದಕ್ಕಾಗಿ ಪ್ರಿಯರೇ, ಆನಂದ ಪಡುವುದನ್ನ ಮೈಗೂಡಿಸಿಕೊಳ್ಳಬೇಕು. ನನ್ನ ಡ್ಯಾಡಿ ನನ್ನನ್ನು ಪ್ರೀತಿ ಮಾಡುವ ಡ್ಯಾಡಿ ಆಗಿದ್ರೆ ಅವರು ನನ್ನ ಬಗ್ಗೆ ಒಂದು ಯೋಜನೆಯನ್ನು ಹಾಕಿಕೊಂಡಿದ್ದಾರೆ. ಆ ಯೋಜನೆಯನ್ನು ಪರಿಪೂರ್ಣಗೊಳಿಸಲು ಅವರು ನನ್ನ ಜೊತೆ ಇದ್ದಾರೆ. Thank you Jesus, praise you Jesus, hallelujah. ನಾವು ದಾವೀದನ ಜೀವನ ಶೈಲಿಯನ್ನು ಧ್ಯಾನಿಸುವಾಗ ದೇವರು ನಮಗೆ ಯಾವ ಯೋಜನೆಯನ್ನು ಹಾಕಿಕೊಳ್ಳಲು ಶಕ್ತರಾಗಿದ್ದಾರೋ ಆ ವಿಷಯದಲ್ಲಿ ಯಾವ ಕಾರಣಕ್ಕೂ ಕಡಿಮೆ ಅಂದಾಜು ಮಾಡಬಾರದು ಎಂಬುದಾಗಿ ಅದರಲ್ಲಿ ಅನೇಕ ಅಂಶಗಳನ್ನು ನಾವು ಕಲಿತೆವು. ಅದೇನೆಂದ್ರೆ, ದಾವೀದನು ಗೊಲ್ಯಾತನ ತಲೆಯನ್ನು ಕಡಿಯಲಿಕ್ಕೆ ಹೋದ ಸಂದರ್ಭದಲ್ಲಿ ದಾವೀದನು ಯಾವ ಕಾರಣಕ್ಕೂ ಅರ್ಹನಾಗಿರಲಿಲ್ಲ. ಯಾಕೆಂದ್ರೆ ದೇವರ ಕೃಪೆ ಅವನ ಮೂಲಕ ಕಾರ್ಯ ಮಾಡಿದ್ದು. ಈವನ್ ಒಬ್ಬ ಮನುಷ್ಯನ ಕೈಯಿಂದ ಮಾಡಲಿಕ್ಕೆ ಸಾಧ್ಯವಾಗದೆ ಇರುವಂತ ಆ ಕಾರ್ಯವನ್ನು ಮಾಡಿಸಿದ್ದು ಮಾತ್ರವಲ್ಲ, ಅಂತಹ ಅಲೌಕಿಕವಾದ ಒಂದು ಪರಿಣಾಮವನ್ನು ಬೀರಲಿಕ್ಕಾಗಿ ದೇವರು ದಾವೀದನ ಮೂಲಕ ಎಲ್ಲ ಸಮಯದಲ್ಲೂ ಕೂಡ ಅವನೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದರು. ಯಾರು ತಿರುಗಿ ಹುಟ್ಟಿದಾರೋ ಅಂತವರನ್ನು ಈ ಭೂಲೋಕದಲ್ಲಿ ಸುಲಭವಾಗಿ ಅಚ್ಚಳಿಯದಂತಹ ಒಂದು ದೊಡ್ಡ ಪರಿಣಾಮವನ್ನು ಬೀರಲು ಬಯಸುತ್ತಾರೆ. ಬಟ್ ನನ್ನ ಮೂಲಕ ನಿಮ್ಮ ಆ ಕಾರ್ಯ ಆಗಬೇಕು ಎಂದು ಬಯಸಿದ್ದರು ಕೂಡ ಎಂತಹ ವ್ಯಕ್ತಿಗಳ ಮೂಲಕ ಆ ಕಾರ್ಯ ಸಾಧ್ಯವಾಗುತ್ತದೆ ಅಂದರೆ, ದೇವರಿಗೆ ತನ್ನನ್ನು ತಾನೇ ಯಾರು ದೇವರ ವಾಕ್ಯಕ್ಕೆ ಅಧೀನಪಡಿಸಿಕೊಳ್ಳುತ್ತಾರೋ ಅಂತವರಿಗೆ ಅಚ್ಚು ಅಳಿಯಲಂತಹ ಅಂತಹ ಭವಿಷ್ಯವನ್ನು, ದೊಡ್ಡ ಪರಿಣಾಮವನ್ನು ಭೂಲೋಕದಲ್ಲಿ ಬೀರಬಹುದು. Thank you Jesus, praise you Jesus, hallelujah.
ದೇವರು ನಿಮ್ಮನ್ನು ಉಪಯೋಗಿಸಿಕೊಳ್ಳಲು ನೀವು ತುಂಬಾ ಚಿಕ್ಕವರು ಅಲ್ಲ, ತುಂಬಾ ವಯಸ್ಸಾದವರು ಅಲ್ಲ, ತುಂಬಾ ಕಳಂಕಿತರು ಅಲ್ಲ, ತುಂಬಾ ಹಾನಿಗೆ ಒಳಗಾದವರು ಅಲ್ಲ. ದೇವರ ವಾಕ್ಯದ ಪ್ರಕಾರ ಜೀವಿಸಲಿಕ್ಕಾಗಿ ಸದಾಕಾಲ ಸಿದ್ಧನಾಗಿರಬೇಕು. Hallelujah. Thank you Jesus. Praise you Jesus. Hallelujah. ದೇವರು ನಿಮ್ಮ ಬಗ್ಗೆ ನಿಮ್ಮ ಸ್ವಂತ ಶಕ್ತಿಯಿಂದ ಕಾರ್ಯನಿರ್ವಹಿಸಲಿಕ್ಕಲ್ಲ ಸಾಧ್ಯವಿಲ್ಲದಂತಹ ಒಂದು ಯೋಜನೆಯನ್ನ ದೇವರು ನಿಮ್ಮ ಬಗ್ಗೆ ಹಾಕಿಕೊಂಡಿರುವುದರಿಂದ ನಿಮ್ಮಲ್ಲಿ ಸಾಧ್ಯವಾದಾಗ ಆ ಕಾರ್ಯವನ್ನು ಸಬಲೀಕರಣ ಮಾಡುವಂಥದ್ದು ಅದು ದೇವರ ಕೃಪೆಯಾಗಿದೆ ಪ್ರಿಯರೇ. Thank you Jesus. Praise you Jesus. Hallelujah. ಯೇಸು ಕ್ರಿಸ್ತರ ಮೂಲಕ ನಾನು ಸಕಲವನ್ನು ಸಾಧಿಸುವವನಾಗಿದ್ದೇನೆ. ಪ್ರಿಯರೇ, ನೀವು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಳ್ಳಬಹುದು, ನನ್ನಿಂದ ಕರಡಿ, ಸಿಂಹ, ಗೊಲ್ಯಾತನನ್ನು ಎದುರಿಸಲು ನನ್ನಿಂದ ಸಾಧ್ಯವಿಲ್ಲ ಎಂದು ಒಪ್ಪಿಕೊಳ್ಳಿ. ಯಾಕೆಂದ್ರೆ ನಮ್ಮ ತಂದೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ ಅಂತ ಹೇಳಿದ ಮೇಲೆ ನಾನು ನನ್ನ ತಂದೆಯೊಂದಿಗೆ ಅನುದಿನವೂ ತಂದೆಯ ಯೋಜನೆ ಅಡಿಯಲ್ಲಿ ಜೀವಿಸುವಾಗ ನನ್ನ ಜೀವನದಲ್ಲಿ ಕೂಡ ಅಸಾಧ್ಯವಾದುದು ಯಾವುದು ಇಲ್ಲ. Thank you Jesus. Praise you Jesus. Hallelujah. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ನೀವು ಕ್ರಿಸ್ತನಲ್ಲಿದ್ದರೆ ತಿಂಗಳಿಂದ ತಿಂಗಳಿಗೆ, ವರ್ಷದಿಂದ ವರ್ಷಕ್ಕೆ ನೀವು ಮೇಲ್ಮಟ್ಟಕ್ಕೆ ಹೋಗುವಂಥದ್ದು. ನಿಮ್ಮ ಹಳೆಯ ಮನಸ್ಥಿತಿಯಿಂದ ನೀವು ಹೊರಬರದೆ ಹೋದರೆ ದೇವರು ನಿಮಗೆ ಕೊಡುವ ಯಶಸ್ಸನ್ನು ನೀವು ಸುಲಭವಾಗಿ ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಈ ವರ್ಷ ಯಶಸ್ಸನ್ನು ಕಾಣುವಂತ ವರ್ಷ. ಆ ಯಶಸ್ಸನ್ನು ಸ್ವೀಕರಿಸಿಕೊಂಡ ಮೇಲೆ ಅದನ್ನು ಹೇಗೆ ನಿಭಾಯಿಸುವಂಥದ್ದು ಎಂದು ಅದು ನಿಮ್ಗೆ ಗೊತ್ತಿಲ್ಲದೆ ಹೋದರೆ ಆ ಯಶಸ್ಸು ನಿಮ್ಮ ಭವಿಷ್ಯವನ್ನು ಹಾಳು ಮಾಡುತ್ತದೆ. Thank you Jesus. Praise you Jesus. Hallelujah. ದಾವೀದನು ಗೊಲ್ಯಾತನ ತಲೆಯನ್ನು ಜೆರುಸಲೇಮಿಗೆ ತೆಗೆದುಕೊಂಡು ಹೋದನು. ಆದರೆ ದಾವೀದನು ಗೊಲ್ಯಾತನ ಆಯುಧಗಳನ್ನು ತನ್ನ ಗುಡಾರದಲ್ಲಿ ಇರಿಸಿಕೊಂಡ. ರಾಜನಿಗೆ ಗೊಲ್ಯಾತನ ತಲೆಯನ್ನು ಅರ್ಪಿಸಲು ದಾವೀದನು ಹೋದನು. ಆದರೆ ಆ ಯುದ್ಧದಲ್ಲಿ ಕಮಾಂಡರ್ ಆಗಿರುವಂತ ಅಬ್ನೇರನನ್ನು ಕರೆದು ಕೇಳುತ್ತಾನೆ, ಈ ಯುವಕ ಯಾರ ಮಗ? ನನಗೆ ನಿಜವಾಗಲೂ ಈ ಹುಡುಗ ಯಾರೆಂದು ನಿಜವಾಗಿ ನನಗೆ ಗೊತ್ತಿಲ್ಲ. ನಿಜವಾಗಲೂ ಇದು ಒಂದು ಕುತೂಹಲದ ಪ್ರಶ್ನೆ. Thank you Jesus. Praise you Jesus. Hallelujah. ಸೌಲನ ಮೇಲಿದ್ದ ಯಾಕೆಂದ್ರೆ thank you Jesus. ಯಾಕೆಂದ್ರೆ ದಾವೀದ ಕಿನ್ನರಿ ಬಾರಿಸುವಾಗ ಸೌಲನ ಮೇಲಿದ್ದ ದುರಾತ್ಮ ಬಿಟ್ಟು ಹೋಯಿತು. ಸೌಲನು ದಾವೀದನ ಬಗ್ಗೆ ಮೊದಲೇ ಚೆನ್ನಾಗಿ ಅರಿತುಕೊಂಡಿದ್ದ. ದಾವೀದನು ರಾಜನಿಗೋಸ್ಕರ ಕಿನ್ನರಿ ಬಾರಿಸುವಾಗ ಕಿನ್ನರಿ ಬಾರಿಸುವ ದಾವೀದನ ಸಮಯದಲ್ಲಿ ತಂದೆಯಾಗಲಿ ಅಥವಾ ಅವರ ಕುಟುಂಬದ ಬಗ್ಗೆಯಾಗಲಿ ತಿಳಿದುಕೊಳ್ಳಲು ಯಾರು ಕೂಡ ಅರಸನಾದ ಸೌಲನು ಆಲೋಚನೆ ಮಾಡಿರಲಿಲ್ಲ. ದಾವೀದನ ವಂಶಾವಳಿಯ ಬಗ್ಗೆ ತಿಳಿದುಕೊಳ್ಳಬೇಕೆಂಬುದರ ಅಂಶ ಸೌಲನಿಗೆ ಮುಖ್ಯವಾಗಿ ಇರಲಿಲ್ಲ. ಆದರೆ ಈಗ ದಾವೀದನು ಕೇವಲ ಕಿನ್ನರಿ ಬಾರಿಸುವಂತ ಹುಡುಗ ಇಲ್ಲ ಮಾತ್ರ ಇಲ್ಲ ಪ್ರಿಯರೇ, ದಾವೀದನು ತನ್ನ ರಾಕ್ಷಸನನ್ನು ಕೊಂದಂತಹ ಪರಾಕ್ರಮಿಯಾದ ಒಂದು ಯೋಧ ಎಂದು ಅರಿತುಕೊಂಡ ನಂತರ ಈಗ ದಾವೀದನ ಬಗ್ಗೆ, ಅವನಿಗೆ ಅವನ ಕುಟುಂಬದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಬೇಕೆಂದು ರಾಜ ಬಯಸುತ್ತಾ ಇದ್ದಾನೆ. ಆಗ ಅಲ್ಲಿರುವಂತ ಅಪೇಕ್ಷರನ್ನು ಕರೆದು ಕೇಳುತ್ತಾ ಇದ್ದಾನೆ, ಈ ಹುಡುಗ ಯಾರ ಮಗ? ಆಗ ಆ ಸೈನ್ಯದ ಕಮಾಂಡರ್ ಆಗಿರುವಂತ ಅಪ್ಪೇರನನ್ನು, ಸ್ವಾಮಿ, ಈ ಹುಡುಗ ಯಾರೆಂದು ನನಗೆ ನಿಜವಾಗಲೂ ಗೊತ್ತಿಲ್ಲ ಎಂದು ಹೇಳುತ್ತಾನೆ. ಇವತ್ತು ನೀವು ಯಾರು ಎಂಬುದಾಗಿ ಪರರಿಗೆ ತಿಳಿಯದೇ ಇರಬಹುದು. Praise God. ಆದರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮ್ಮೊಂದಿಗೆ ಇರುವ ದೇವರೊಡನೆ ಮುನ್ನಡೆಯುವಾಗ ನಿಮ್ಮ ಕೃಪೆಯಿಂದ ನಿಮ್ಮ ಮೇಲಿರುವ ಸವಾಲುಗಳನ್ನು ಎದುರಿಸುತ್ತಾ ನೀವು ಮುನ್ನಡೆಯುವುದಾದರೆ ಮುಂದೆ ಒಂದು ದಿನ ಒಂದು ಸಮಯ ಬರುತ್ತದೆ. ಆಗ ನಿಮ್ಮ ಬಗ್ಗೆ ಎಲ್ಲ ಇವರು ಯಾರು, ಇವರು ಎಲ್ಲಿಗೆ ಸಂಬಂಧಪಟ್ಟವರು, ಯಾವ ಕುಟುಂಬದವರು, ಯಾವ ಊರಿನವರು ಎಂಬುದಾಗಿ ನಿಮ್ಮ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಿಕ್ಕಾಗಿ ನಿಮ್ಮ ಬಗ್ಗೆ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ಕೂಡ ಹಾತೊರೆಯುತ್ತಾರೆ. Thank you Jesus, praise you Jesus, hallelujah. ಯೇಸುವೆ, ನಿಮ್ಮ ಪ್ರಸನ್ನತೆಯಲ್ಲಿ ಕಾಲ ಕಳೆಯಲು ನಿಮ್ಮ ಕೃಪೆ ನಮ್ಮನ್ನು ಇಲ್ಲಿಯ ತನಕ ಕರೆದುಕೊಂಡು ಹೋಗಿದ್ದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ನಿಮ್ಮ ಸುವಾರ್ತೆಯನ್ನು ಸಾರಲು ನಾವು ಎಷ್ಟು ಹೆಚ್ಚೆಚ್ಚಾಗಿ ನಮ್ಮ ಪ್ರತಿಯೊಬ್ಬರ ಯಶಸ್ಸನ್ನು ಉಪಯೋಗಿಸಬೇಕು. ನಮ್ಮ ಏಳಿಗೆಯನ್ನು, ನಮ್ಮ ಸಮೃದ್ಧಿಯನ್ನು ದೇವರ ರಾಜ್ಯಕ್ಕೆ ಉಪಯೋಗಿಸುವಾಗ ನಮ್ಮ ಮತ್ತು ನಮ್ಮ ಮಕ್ಕಳ ಜೀವನವನ್ನು ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತದೆ ಎಂದು ನಮಗೆ ಈ REVISION ತರಗತಿಯಲ್ಲಿ ನೀವು ಕಲಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಯೇಸಪ್ಪ. ನಜರೇತಿನ ಯೇಸು ಕ್ರಿಸ್ತರ ಪರಿಶುದ್ಧವಾದ ನಾಮದಲ್ಲಿ ಕಲಿತದನ್ನು ಪಡೆದುಕೊಂಡಿದ್ದೇವೆಂದು ನಂಬಿ ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.